Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ವಾರಕದ ಕಿಚನ್ ಎಪಿಸೋಡ್ನ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಜೊತೆಗೆ ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಅವ್ರ ತಲೆ ಮೇಲೆ ಹೊಡೆದಂಗೆ ಹೇಳಿ ಅಂದ್ಬಿಟ್ಟು ಮಡಕೆ ಕೂಡ ಹಾಕಿ ಫೋಟೋಗಳು ಕೂಡ ಇಟ್ಟು ಸರಿಯಾಗಿ ದೊಣ್ಣೆ ಕೊಟ್ಟು ಇವಾಗ ಅವ್ರನ್ನ ನಿಲ್ಲಿಸಿದ್ದಾರೆ. ಸಖತ್ತಾಗಂತೂ ಹೊಡಿತಾ ಇದ್ದಾರೆ. ಒಂದಿಷ್ಟು ರಿಯಾಕ್ಷನ್ ಕೂಡ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ. ಸೊ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ನೀವೇನ್ ಹೇಳ್ಬೇಕು ಅಂತ ಇದೀರೋ ತಲೆ ಮೇಲೆ ಹೊಡೆದಂಗೆ ವಿಷಯ ಹೇಳ್ಬಿಟ್ಟು ಬನ್ನಿ.
ಡಮ್ ಡಮ್ ಡಮಾರ್
ಸುದಿಯರ್ ಹೆಸರು ತಗೋತಿದ್ವಿ. ಅವ್ ದಿನ ಓದ್ತಾವಲ್ರಿ, ಆ ಕಡೆ ಹೋದ್ರ ಆ ಕಡೆ, ಈ ಕಡೆ ಹೊಡ್ಲಕ್ ಬಂದ್ರ ಈ ಕಡೆ, ಆ ತರ ಅದರಿ.
ಕಾವ್ಯ
ಅಶ್ವಿನಿ ಗೌಡ ಈ ಅಮ್ಮಂಗೆ ಫಸ್ಟ್ ರೆಸ್ಪೆಕ್ಟ್ ಬೇಕು ಅಂದ್ರೆ ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡೋದನ್ನ ಫಸ್ಟ್ ಕಲಿಬೇಕು.
ಅಲ್ವಾ,
ಜಾನ್ವಿ ನಾನು ಹೇಳ್ದೆ ತುಂಬಾ ಸ್ಟ್ಯಾಂಡ್ ಸ್ಟ್ಯಾಂಡ್ ಅಂತ, ನನಗ್ ಬಂದ ಮೇಲೆ ಗೊತ್ತಾಯ್ತು ಸ್ಟ್ಯಾಂಡ್ ಅಲ್ಲಿ ತುಂಬಾ ದೊಡ್ಡ ಬಕೆಟ್ ಆಗತ್ತೆ ಅಂತ.
ಬಕೆಟ್ ಅಂತ
ಅವ್ರ ನಾಲ್ಗೆ ಮಾತ್ರ ಉದ್ದ ಇದೆ, ತಲೆನಲ್ಲಿ ಏನೂ ಇಲ್ಲ. ಕಲಾವಿದರಿಗೆ ನಟನೆ ಎಷ್ಟು ಮುಖ್ಯನೋ ನಡವಳಿಕೆ ಕೂಡ ಅಷ್ಟೇ ಮುಖ್ಯ ಆಗುತ್ತೆ ಸರ್.
ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸಖತ್ತಾಗಿ ಡಮಾರ್ ಅನ್ಸ್ತವ್ರೆ. ಏನು ಅನ್ಸು ಗೈಸ್ ಪ್ರೋಮೋ ನೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ. ನಿಮಗೆ ಈ ಥರ ಒಂದು ಅಧಿಕಾರ ಸಿಕ್ಕಿದ್ರೆ ಯಾರ ತಲೆ ಅಲ್ಲ ಮಡಕೆನ ಮಡಕೆ ಮೇಲೆ ಫೋಟೋ ಹಾಕಿ ಸರಿಯಾಗಿ ಹೊಡೆಯೋಕ್ಕೆ ಇಷ್ಟಪಡ್ತಿದ್ರಿ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇಲ್ಲಿ ನೀವು ಈ ಪ್ರೋಮೋದಲ್ಲಿ ಅಬ್ಸರ್ವ್ ಮಾಡಿದ್ರೆ ಯಾರು ಯಾರನ್ನ ಫೋಟೋ ತಗೊಂಡು ಮಡಕೆಲಿಟ್ಟು ಹೊಡೆದಿದ್ದಾರೆ ಅಂತ ನೋಡ್ತಾ ಬರೋಣ. ಸ್ಪಂದನ್ ಅವರು ಆ್ಯಕ್ಚುಲಿ ಸರ್ಪ್ರೈಸ್ ಆಯಿತು, ಯಾರು ರಿಷಾ ಅವರ ಫೋಟೋ ತಗೊಂಡಿದ್ದಾರೆ. ಆ್ಯಕ್ಚುಲಿ ಈ ವಾರ ನೋಡ್ಕೊ ಬಂದರೆ ರಿಷಾ ಅವ್ರು ತುಂಬ ಸಖತ್ತಾಗಿ ಗ್ರ್ಯಾಂಡ್ ಎಂಟ್ರಿ ಕೊಟ್ಟರು. ಬಟ್ ತುಂಬ ಸ್ವಲ್ಪ ಮಾತು ಜಾಸ್ತಿ ಅವ್ರ ಕಡೆಯಿಂದ, ಆಟಗಳು ಕಡಿಮೆ ಅಂತ ಅನಿಸುತ್ತೆ. ತುಂಬ ಮಾತಾಡಿದ್ದಾರೆ, ತುಂಬ ಮಾತಾಡ್ತಾ ಇದ್ದಾರೆ, ಮುಂದೆ ಕೂಡ ಮಾತಾಡ್ತಾರೆ ಅಂತ ಅನಿಸುತ್ತೆ. ಬಟ್ ಏನಂದರೆ ಮಾತಾಡೋದಷ್ಟೇ ಅಲ್ಲ, ಬಿಲ್ಡಪ್ ತಗೊಳ್ಳಿ ಪ್ರಾಬ್ಲಮ್ ಇಲ್ಲ. ಬಟ್ ಏನಾದರೆ ಆಟದಲ್ಲಿ ಪ್ರೂವ್ ಮಾಡ್ಕೋಬೇಕಾಗತ್ತೆ, ಆ ಪ್ರೂವ್ ಮಾಡ್ಕೊಳ್ಳೋಂಗೆ ಕಾಣ್ತಾ ಇಲ್ಲ. ಬಟ್ ಮಾತು ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಇಲ್ಲಿ ಸ್ಪಂದನ ಅವ್ರು ಕೊಟ್ಟರು ಹೊಡೆ ಹೊಡಿತಾ ಇದ್ದಾರೆ ಹಾಕ್ಬಿಟ್ಟು. ಆ್ಯಂಡ್ ಇದಾದಮೇಲೆ ಇಲ್ಲಿ ಧ್ರುವಂತವ್ರ ಫೋಟೋನ ಹಾಕಿ ಹೊಡಿತಿರೋದು ಯಾರಪ್ಪ ಅಂದರೆ ರಾಶಿಕ್ ಅವರು. ಏನು ರೀಸನ್ಗಳು ಕೊಡ್ತಾರೆ ಅನ್ನೋದು ನೋ ನೋಡಬೇಕಷ್ಟೇ, ಅದೇ ಮೇನ್ ಆಗುವಂಥದ್ದು. ಯಾರು ಯಾರು ಫೋಟೋ ಹಾಕಿ ಹೊಡಿಲಿ ಏನು ತೊಂದರೆ ಇಲ್ಲ. ಬಟ್ ಏನಪ್ಪ ಏನು ರೀಸನ್ ಕೊಡ್ಬೋದು ಅಂತ ವೆಯ್ಟ್ ಮಾಡಿ ನೋಡಬೇಕು. ಇಲ್ಲಿ ರಿಷ್ ಅವ್ರು ಧ್ರುವಂತ್ ಹೆಸರು ತಗೊಂಡ್ರೆ ನೋಡ್ರೆ ಸರ್ಪ್ರೈಸ್ ಆಗ್ತದೆ, ಏನಕ್ಕಿರ್ಬೋದು ಅಂತ ಅನ್ಸುತ್ತೆ ಗೈಸ್. ಆ್ಯಂಡ್ ಇದಾದಮೇಲೆ ಮಲ್ಲಮ್ಮ ಅವರು ಕಾಕ್ರೋ ಸುದಿಯವರ ಫೋಟೋ ಹಾಕಿ ಹೊಡಿತಾ ಇದ್ದಾರೆ. ಮೇ ಬಿ ಬೆಳಗ್ಗೆ ಪ್ರೋಮೋ ಐತಲ್ಲ, ಆ ಥರ ಎಲ್ಲ ಮಾತಾಡಿದಾಗ ಮಲ್ಲಮ್ಮ ಅವ್ರು ಪಕ್ಕ ಅದೇ ವಿಷಯ ಇಟ್ಕೊಂಡೆ, ಅಂದರೆ ಅದೊಂದು ಇರುತ್ತೆ ತಲೆಯಲ್ಲಿ. ಸೊ ಅದಕ್ಕೋಸ್ಕರನೇ ಈಗ ಅವ್ರ ಫೋಟೋ ಹಾಕಿ ಹೊಡಿತಾರೋ ರೀತಿ ಇದೆ. ಆ್ಯಂಡ್ ಇದನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿರೋದು ಯಾರಪ್ಪ ಅಂದರೆ ಧ್ರುವಂತವರು. ಖುಷಿ ಪಡ್ತವ್ರೆ. ಒಂದ್ಸಲ ಪಾಪ ಅನ್ಸುತ್ತೆ ಗುರು ಧ್ರುವಂತನ ನೋಡಿದ್ರೆ. ಅಟ್ಲೀಸ್ಟ್ ಇನ್ನು ಮುಂದೆ ಅವ್ರ ಆಟ ಶುರು ಮಾಡಲಿ ಅಷ್ಟೇ. ಇದಾದಮೇಲೆ ಇಲ್ಲಿ ನಮ್ಮ ಕಾವ್ಯರು ನಮ್ಮ ಅಶ್ವಿನಿ ಮೇಡಮ್ ಅವರ ಫೋಟೋ ತಗೊಂಡಿದ್ದಾರೆ, ಇಟ್ಟಿದ್ದಾರೆ, ಕಾರಣಗಳು ಕೂಡ ಹೇಳಿದ್ದಾರೆ, ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಅಶ್ವಿನಿ ಮೇಡಮ್ ಕೂಡ ನೋಡ್ತಾ ಇದ್ದಾರೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಆ್ಯಂಡ್ ಸುದೀಪ್ ಅಣ್ಣ ಸಖತ್ತಾಗಿ ಕಾಣ್ತಿದ್ದಾರೆ ಗೈಸ್. ಆ್ಯಂಡ್ ಆ ಪ್ಲೇಸಲ್ಲಿ ನಿಂತ್ಕೊಂಡಾಗ ಸಖತ್ತಾಗಿ ಸೆಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾರೆ ಜಾಗದಲ್ಲಿ, ಸೂಪರ್. ಆ್ಯಂಡ್ ಇದಾದಮೇಲೆ ಇಲ್ಲಿ ರಿಷಾ ಮತ್ತು ಇವ್ರ ಹೆಸರು ತೊಗೊಂಡಿರೋದು ಜಾನ್ವಿ ಅವ್ರ ಹೆಸರನ್ನ. ನಿನ್ನೆ ಆದಮೇಲೆ ಇದು ಮುಂದೆ ಹೊರಿ ಮುಂದುವರಿಯುತ್ತೆ ತುಂಬ ಅಂತ ಅನಿಸುತ್ತೆ. ಕಾರಣ ಏನಪ್ಪ ಅಂದರೆ ಒಂದು ಸಲ ಸ್ವಲ್ಪ ಭಿನ್ನಾಭಿಪ್ರಾಯ ಏನೋ ಒಂದು ಮನಸ್ತಾಪ ಏನೋ ಬಂತು ಅಂದರೆ ಅದು ಸ್ಟಾಪ್ ಆಗಲ್ಲ. ಅದರಲ್ಲೂ ಕೂಡ ನಿನ್ನೆ ಬಂದಂಥ ಸ್ಟೇಟ್ಮೆಂಟ್ಗಳು ವಾವ್ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು. ಇಬ್ಬರ ಮಧ್ಯೆ ತುಂಬ ಜಾಸ್ತಿನೇ ಜಗಳ ಆಯಿತು. ಸುದೀಪಣ್ಣ ಕೂಡ ಬಂದು ಮಾತಾಡಿದ್ರು. ಬಟ್ ಏನಪ್ಪ ಅಂದರೆ ಇಲ್ಲಿರುವಂಥ ಸ್ಪರ್ಧೆಗಳು ಅರ್ಥ ಮಾಡ್ಕೋಬೇಕಾಗತ್ತೆ. ರಿಯಾಕ್ಟ್ ಮಾಡೋದು ಈಸಿನೇ, ಬಟ್ ಅದನ್ನು ಮತ್ತೆ ಸರಿ ಮಾಡ್ಕೊಳಕ್ಕಾಗಲ್ಲ. ಸೊ ರಿಯಾಕ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಲ ಯೋಚನೆ ಮಾಡಬೇಕಾಗತ್ತೆ, ಬೆಟರ್ ವೇ ಸರಿ ಮಾಡ್ಕೊಳ್ಳೋದಕ್ಕೆ ಅಥವಾ ಕ್ವಶನ್ ಮಾಡೋದಕ್ಕೆ ಅದನ್ನು ಯೂಸ್ ಮಾಡಬೇಕಾಗತ್ತೆ ಅಥವಾ ಹಂಗೆ ನಡ್ಕೋಬೇಕಾಗತ್ತೆ. ಆ ನಡ ನಡವಳಿಕೆ ಈ ಬಿಗ್ ಬಾಸ್ ಮನೇಲಿ ತುಂಬ ಜನ ಕಾಣಿಸ್ತಾ ಇಲ್ಲ. ನೋಡೋಣ. ಆ್ಯಂಡ್ ಇದು ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಇಲ್ಲಿ ಜಾನ್ವಿ ಸರ್ ತಗೊಂಡಿರೋದು ರಿಷಾ ಗೌಡ ಅವರು. ಆ್ಯಂಡ್ ಇದಾದಮೇಲೆ ರಿಷಾ ಗೌಡ ಹೆಸರನ್ನ ತ ತಗೊಂಡಿರುವಂಥದ್ದು ಜಾನ್ವಿ, ಎಕ್ಸ್ಪೆಕ್ಟೆಡ್. ಆ್ಯಂಡ್ ಇಲ್ಲಿ ಅಶ್ವಿನಿ ಗೌಡ ಮತ್ತು ಗಿಲ್ಲಿನಟ ಇವ್ರ ಗ್ರೂಪ್ಗಳಿದೆಯಲ್ಲ, ಇವಾಗ ಡಿವೈಡ್ ಆಗಿದೆಯಲ್ಲ, ಅವರು ಇವರು ಇವ್ರನ್ನ ಅವರು ಹಾಕೊಂಡ್ ಚಾನ್ಸ್ಗಳೇ ಜಾಸ್ತಿ ಇರುತ್ತೆ. ಅದು ಎಕ್ಸ್ಪೆಕ್ಟ್ ಮಾಡ್ಬೋದು. ನಾನು ಬೆಳಿಗ್ಗೆ ಒಂದು ಪ್ರಮೋದ್ ಕೂಡ ಅದನ್ನು ಹೇಳಿದ್ದೆ. ಆ್ಯಂಡ್ ಜಾನ್ವಿ ಮಾತ್ರ ಒಡೆಯೋ ರೀತಿ ನೋಡ್ರೆ ಗೊತ್ತಾಗುತ್ತೆ ಸಿಕ್ಕಾಪಟ್ಟೆ ಮನಸ್ಸಲ್ಲಿ ಸಿಕ್ಕಾಪಟ್ಟೆ ಕೋಪ ಇದೆ ಅಂತ. ಚಂದ ಈ ಥರ ಇದ್ದರೆ ಮುಂದೆ ಚೆನ್ನಾಗಿ ಮಜಾ ಬರುತ್ತೆ. ಬಟ್ ಏನಂದರೆ ಜಗಳಗಳು ಆಡಲಿ, ಮಾತಾಡಲಿ, ಏನೇ ಇದ್ರೂ ಕೂಡ ಒಳ್ಳೆ ರೀತಿ ಇರಲಿ ಅಷ್ಟೇ. ಜಗಳ ಮಾಡಲೇಬಾರ್ದು, ರಿಯಾಕ್ಟ್ ಮಾಡಲೇಬಾರ್ದು ಅಂತೇನಿಲ್ಲ. ಇರೋ ರೀತಿ ಇರುತ್ತಲ್ಲ, ಹಾಡುವಂಥ ರೀತಿ ಇರುತ್ತಲ್ಲ, ಅದು ಸ್ವಲ್ಪ ಬೆಟರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನೇ ಅವ್ರು ಅದೇ ಅವರ ವ್ಯಕ್ತಿತ್ವಗಳನ್ನು ಕೂಡ ತೋರಿಸುತ್ತೆ. ಹಾಗಾಗಿ ಓಕೆನಾ. ಆ್ಯಂಡ್ ಇವಾಗ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಸೊ ಅದನ್ನು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ನೀವೇನ್ ಹೇಳ್ಬೇಕು ಅಂತ ಇದೀರೋ ತಲೆ ಮೇಲೆ ಹೊಡೆದಂಗೆ ವಿಷಯ ಹೇಳ್ಬಿಟ್ಟು ಬಂದು.
ಅಲ್ಲೇ ಇಂಟ್ಕೊಂಡ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನಾನು ಇದನ್ನು ಮೊದಲೇ ಹೇಳಿದೆ ಅಪ್ಡೇಟ್ ಕೊಟ್ಟಾಗ, ಈ ಟಾಸ್ಕ್ನ ನಾಮಿನೇಷನ್ ಕೊಟ್ಟಿರೋದು ಸಖತ್ತಾಗಿರೋದು. ಯಾಕಂದರೆ ಇಲ್ಲಿ ಸ್ವಲ್ಪ ಸುದೀಪಣ ಇರ್ತಾರೆ ಅಂತಲೇ ಸ್ವಲ್ಪ ಜನ ಲೈಕ್ ಸ್ವಲ್ಪ ಹಿಂಗೆ ಹೇಳೋದನ್ನ ಹಿಂಗೆ ಹೇಳಿರ್ತಾರೆ ಸ್ವಲ್ಪ, ಓಕೆನಾ. ಬಟ್ ಅದೇ ನಾಮಿನೇಷನ್ನು ಯಾರು ಇರಲ್ಲ, ಏನು ಕತೆ, ಅದು ಆ ಥರ ಕತೆಗಳು ಹೋಯ್ತು ಅಂದಾಗ ಖಂಡಿತವಾಗ್ಲೂ ಇವ್ರ ಕಡೆಯಿಂದ ಬರ್ತಿದ್ದಂಥ ಪದಗಳು ಇನ್ನೂ ಚೆನ್ನಾಗಿರ್ತಿತ್ತು ಮತ್ತು ಇನ್ನೂ ಆ ದ್ವೇಷ ಅನ್ನೋದನ್ನ ನಾವು ನೋಡ್ಬೋದಾಗಿತ್ತು ಅಂತ ಅನ್ಸುತ್ತೆ. ಇಲ್ಲಿ ಇದೆ, ಇಲ್ಲೂ ಕೂಡ ಏನು ಪಟ್ ಪಟ್ ಅಂತ ಹೊಡಿತಿದ್ದಾರೆ. ಬಟ್ ಬೇರೆ ಥರ ಆಗಿದ್ರೆ ಅಂದರೆ ನಾಮಿನೇಷನ್ ಏನಾದ್ರು ಕೊಟ್ಟಿರಿ ಟಾ ಈ ಟಾಸ್ನ ಅಂದರೆ ಇನ್ನೂ ಸಖತ್ತಾಗಿರೋದು ಅಂತ ಅನ್ಸುತ್ತೆ. ಅದ್ರೂ ಕೂಡ ಒಂದು ಇಂಟೇನಪ್ಪ ಅಂದರೆ ಮೊದಲೇ ಕ್ಲಿಯರಾಗಿ ಹೇಳ್ತಿದ್ದಾರೆ, ತಲೆ ಮೇಲೆ ಹೊಡೆದಂಗೆ ಹೇಳಿ ನಿಮ್ಮ ಅಭಿಪ್ರಾಯನ ಅಂತ. ಅಲ್ಲೇ ಹೇಳ್ತಾ ಅದೊಂದು ಮಾತು ಕೇಳಿದಾಗ ಅನ್ಸ್ಬಿಡುತ್ತೆ, ಓಕೆ ಸುದೀಪಣ್ಣ ಹೇಳ್ತಿದ್ದಾರೆ ಕಡಕಾಗಿ ಹೇಳ್ಬೇಕು ಅಥವಾ ತಲೆ ಮೇಲೆ ಹೊಡೆದಂಗೆ ಇರಬೇಕು. ಸೊ ಅದನ್ನು ನಾವು ಮಾಡೋಣ ಅಂದ್ಬಿಟ್ಟು ಬರ್ತಾರೆ, ಬಂದು ಮಾತಾಡೋಕೆ ಶುರು ಮಾಡ್ತಾರೆ.
ಸುದಿಯರ್ ಹೆಸರು ತೋತಿದ್ವಿ. ಅವ್ ಜಿಲ್ಲೆ ಹೋತಾವಲ್ರಿ, ಆ ಕಡೆ ಹೋದ್ರ ಆ ಕಡೆ, ಈ ಕಡೆ ಹೋಗ್ಲಕ್ ಬಂದ್ರ ಈ ಕಡೆ, ಆ ತರ.
ಏನನ್ಸುತ್ತೆ ಗೈಸ್ ಇದ್ರ ಬಗ್ಗೆ? ಮಲ್ಲಮ್ಮರ ಒಂದು ರೀಸನ್ ಏನನ್ಸುತ್ತೆ ಗೈಸ್ ನಿಮಗೆ? ಅವ್ರು ಒಂದು ಕಡೆ ಅಂತೂ ಖಂಡಿತವಾಗ್ಲೂ ಇದ್ದಾರೆ, ಇನ್ನೊಂದು ಕಡೆ ಬರ್ತಿದ್ದಾರೆ ಇಲ್ವಾ ಅಂತ ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ಸುದಿಯಣ್ಣ ಬೇಗ ಆ ಜಾಗ ಬಿಟ್ಟು ಬಂದು ಒಳ್ಳೆ ರೀತಿ ಅವ್ರ ಆಟನ ಶುರು ಮಾಡ್ಕೋಬೇಕಾಗತ್ತೆ. ತುಂಬ ಪೊಟೆನ್ಷಿಯಲ್ ಇರುವಂಥ ವ್ಯಕ್ತಿ, ಹಾಗಾಗಿ ನೋಡೋಣ ಏನು ಮಾಡ್ತಾರಂತ. ಬಟ್ ಇಲ್ಲಿ ಧ್ರುವಂತ್ ಸಿಗಾಡು ಖುಷಿ ಪಡ್ತಿದ್ದಾರೆ.
ಅದಾರ್ರಿ.
ಅಶ್ವಿನಿ ಗೌಡ. ಈ ಅಮ್ಮಂಗೆ ಫಸ್ಟ್ ರೆಸ್ಪೆಕ್ಟ್ ಬೇಕು ಅಂದ್ರೆ ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡೋದನ್ನ ಫಸ್ಟ್ ಕಲಿಬೇಕು.
ಇದು ಒಳ್ಳೆ ಪಾಯಿಂಟ್. ಆ್ಯಕ್ಚುಲಿ ನನಗೆ ಕಾವೇರಿಲಿ ಇದೊಂದು ತುಂಬ ಇಷ್ಟ ಆಗುತ್ತೆ. ಆ ವ್ಯಕ್ತಿ ನೀವು ಅಬ್ಸರ್ವ್ ಮಾಡಿದ್ರೆ ಸ್ಟ್ಯಾಂಡ್ ತೊಗೊಳೋದಾಗ್ಬೋದು, ಮಾತಾಡಬೇಕಾದ್ರು ಕೂಡ ಅಷ್ಟೇ ವ್ಯಾಟ್ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ. ಆ್ಯಂಡ್ ಜೊತೆಗೆ ಈ ಬಿಗ್ ಬಾಸ್ ಮೇಲೆ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಅಶ್ವಿನಿ ಮೇಡಮ್ ವಿರುದ್ಧ ತುಂಬ ಕಡಿಮೆ ಜನ ನಿಂತ್ಕೊಳ್ಳೋಂಥದ್ದು, ಅದರಲ್ಲಿ ಇವ್ರು ಮೇಯ್ನಾಗಿ ಕಾಣಿಸ್ತಾರೆ, ಅದು ಕೂಡ ಖಡಕಾಗಿ ನಿಂತ್ಕೋತಾರೆ. ಸೊ ಅದು ನೋಡೋಕೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಇವರಿಬ್ಬರ ಮಧ್ಯೆ ಅಶ್ವಿನಿ ಗೌಡ ಮತ್ತು ಯಾರು ಕಾವ್ಯ ಶೈವರು ಏನಿದ್ದಾರೆ ಅವ್ರ ಮಧ್ಯೆ ಕೂಡ ಒಂದಿಷ್ಟು ಕೋಲ್ಡ್ ವಾರ್ ಶುರುವಾಗಿದೆ ಅಂತ ಹೇಳ್ಬೋದು. ಅದು ಮೊದಲಿಂದೂ ಬರ್ತಾ ಇದೆ, ಒಂದಿಷ್ಟು ಸ್ಟೇಟ್ಮೆಂಟ್ ಕೂಡ ಬಂತು. ಫ್ರೀ ಪ್ರಾಡಕ್ಟ್ ಅಂತ ಬಂದಮೇಲೆ ಇನ್ನೂ ಜಾಸ್ತಿನೇ ಆಯಿತು, ಇವಾಗ ಇನ್ನೂ ಜಾಸ್ತಿ ಆಗ್ತಿದೆ ಬಕೆಟ್ ಅಂದ್ಕೊಂಡು. ಇದು ಇನ್ನೂ ಮುಂದುವರಿಯುತ್ತೆ. ಆ್ಯಂಡ್ ಈ ಥರ ಎಲ್ಲ ಆಗ್ಬಿಟ್ರಂತೂ ಇನ್ನೂ ಡಬ್ ಡಬಲ್ ಆಗ್ತಾ ಹೋಗ್ತಿರುತ್ತೆ, ಅದು ನಮ್ಗೆ ಗೊತ್ತಿದೆ. ಬಟ್ ಏನಪ್ಪ ಅಂದರೆ ರೀಸನ್ ತುಂಬ ಚೆನ್ನಾಗಿದೆ. ಈಗ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಶ್ವಿನಿ ಮೇಡಮು ಎಲ್ಲರ ಕಡೆಯಿಂದ ರೆಸ್ಪೆಕ್ಟ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅದು ಒಳ್ಳೇದೇ, ಓಕೆನಾ, ಅದು ಸರಿ ಕೂಡ ಹೌದು. ಆದರೆ ಅವರೇ ರೆಸ್ಪೆಕ್ಟ್ ಕೊಡಲ್ಲ, ಇದು ತಪ್ಪಲ್ವಾ? ಸೊ ಇದನ್ನು ಸರಿ ಮಾಡ್ಕೋಬೇಕಾಗತ್ತೆ. ಅಂದರೆ ಹೇಳೋದೊಂದು ಮಾಡೋದೊಂದು. ಆ್ಯಂಡ್ ನನಗೆ ಯಾಕೆ ಸ್ವಲ್ಪ ಬೇಜಾರಾಗುತ್ತೆ ಅಶ್ವಿನಿ ಮೇಡಮಲ್ಲಿ ಅಂದರೆ, ಅವ್ರು ಒಂದು ಸಲ ಅರ್ಥ ಮಾಡ್ಕೋಬೇಕಾಗತ್ತೆ. ಈಗ ಏನೋ ಅಶ್ವಿನಿ ಮೇಡಮ್ ಯಾವುದೋ ತಪ್ಪು ಮಾಡಿದ್ರು ಅಂದರೆ, ಏಯ್ ಬಿಡಪ್ಪ ಏನೋ ಗೊತ್ತಿರಲಿಲ್ಲ ಅವ್ರು ತಪ್ಪು ಮಾಡಿಬಿಟ್ರು ಸರಿ ಮಾಡ್ಕೊಂಡು ಹೋಗ್ತಾರೆ ಅಂತ ಅನ್ಕೋಬೋದು ನಾವು. ಬಟ್ ಯಾಕೆ ಬೇಜಾರಾಗುತ್ತೆ ಅಂದರೆ, ಇವರು ಆಲ್ರೆಡಿ ಗೊತ್ತಿರುತ್ತೆ ಇದು ತಪ್ಪು ಅಂತ, ಗೊತ್ತಿದ್ದು ತಪ್ಪು ಮಾಡ್ತಾರೆ. ಈಗ ಅನ್ನ ತಿನ್ನಬೇಕು ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ತಿಂತಾರೆ. ಏಸ್ಗೆ ತಿನ್ನಬಾರ್ದು ಅಂತ ಎಲ್ಲರಿಗೂ ಗೊತ್ತು, ಗೊತ್ತಿದ್ದಂಗೆ ಏನೋ ತಿಂದ್ಬಿಟ್ರಾ, ಏ ಅದು ಏಸ್ಗೆ ತಿನ್ಬಾರ್ರಪ್ಪ ಅಂತ ಹೇಳ್ಬೋದು ನಾವು. ಆದರೆ ಅದನ್ನು ಗೊತ್ತಿದ್ದು ತಿಂತಿದ್ದಾರೆ ಅಂದಾಗ ಅವ್ರು ನಾವು ನೋಡೋ ರೀತಿಯ ಚೇಂಜ್ ಆಗುತ್ತಲ್ಲ, ಸೇಮ್ ಇಲ್ಲ ಅಪ್ಲಿಕಬಲ್ ಆಗುತ್ತೆ ಇದು. ಸೊ ಆ ರೀತಿ ಮಾಡ್ತಿರೋದು ನಮ್ಮ ಅಶ್ವಿನಿ ಗೌಡ ಅವರು. ಅದನ್ನು ಬದಲಾಯಿಸ್ಕೊಂಡು ಇವಾಗ ಸುದೀಪ್ ಅಣ್ಣ ನಿನ್ನೆ ಅವ್ರನ್ನ ಬಿಟ್ಟು ಬೇರೆ ಇಬ್ಬರಿಗೆ ಅವ್ರ ಜೊತೆಲಿರೋರ್ಗೆ ಸರಿಯಾಗಿ ರಿಮೈಂಡ್ ತೊಗೊಂಡಿದ್ದಾರೆ. ಬಟ್ ಅದನ್ನು ಬೇಗ ಕಲ್ತ್ಕೊಂಡ್ರೆ ಅವ್ರಿಗೆ ಒಳ್ಳೇದು. ಅವ್ರ ಕಡೆ ಬಂತು ಅಂದರೆ ಅದೇ ರೀತಿ ಬಂತು ಅಂದರೆ ಇನ್ನೂ ಸಖತ್ತಾಗಿರ್ತಿತ್ತು. ಅದಾಗಲಿಲ್ಲ ನನ್ನ ಎಪಿಸೋಡಲ್ಲಿ. ಸೊ ಅದ್ರ ಬಗ್ಗೆ ಡೀಟೇಲಾಗಿ ಮಾತಾಡೋಣ ಎಪಿಸೋಡ್ ರಿವ್ಯೂಲಿ, ಓಕೆನಾ. ಬಟ್ ಏನಪ್ಪ ಅಂದರೆ ಇವಾಗ ಅಶ್ವಿನಿ ಮೇಡಮ್ ಈ ವಾರ ಏನಾದ್ರು ಚೇಂಜ್ ಆಗಲಿಲ್ಲ ಅಂದರೆ ತುಂಬ ಜನ ಇವಾಗ ಸಪೋರ್ಟ್ ಮಾಡ್ತಿರೋ ಜನನೂ ಕೂಡ ಕಳ್ಕೋತಾರೆ ಅಂತ ಅನಿಸುತ್ತೆ. ಯಾಕಂದರೆ ತುಂಬ ಅತಿ ಆಗ್ತಿದೆ ಹಾಗಾಗಿ, ಓಕೆನಾ.
ಜಾನ್ವಿ ನಾನು ಹೇಳ್ದೆ ತುಂಬಾ ಸ್ಟ್ಯಾಂಡ್ ಸ್ಟ್ಯಾಂಡ್ ಅಂತ, ನನಗೆ ಬಂದ ಮೇಲೆ ಗೊತ್ತಾಯ್ತು ಸ್ಟ್ಯಾಂಡ್ ಅಲ್ಲಿ ತುಂಬಾ ದೊಡ್ಡ ಬಕೆಟ್ ಆಗುತ್ತೆ ಅಂತ.
ಇರ್ಬೋದು. ಅಂದರೆ ಒಂದಂತೂ ನನಗೆ ಅರ್ಥ ಆಗಿರೋದೇನೆಂದರೆ, ಪ್ರತಿ ಸೀಸನ್ ನೀವು ಒಬ್ಸರ್ವ್ ಮಾಡಿದ್ರೆ ಯಾರೊಬ್ರು ನೆಗೆಟಿವ್ ಆಗ್ತಾ ಇರ್ತಾರೆ, ಅವ್ರ ಪಕ್ಕ ಆನೆಸ್ಟಾಗಿರೋಕೆ ಟ್ರೈ ಮಾಡ್ತಾರೆ. ಆ ವ್ಯಕ್ತಿ ಜೊತೆಲಿರೋರು ತಪ್ಪು ಮಾಡ್ತಿದ್ರು ಕೂಡ ಅವ್ರಿಗೆ ನಾವು ಆನೆಸ್ಟಾಗಿರ್ತೀವಿ. ವಿನಯ್ ಗೌಡರದ್ದು ಒಂದು ಸೀಸನ್ ಇತ್ತಲ್ಲ, ಟೆಂತ್ ಸೀಸನ್, ಅದರಲ್ಲಿ ವಿನಯ್ ಅವ್ರು ಎಷ್ಟೇ ನೆಗೆಟಿವ್ ಆಗ್ತಾ ಇರ್ಬೋದು, ಬಟ್ ಸ್ನೇಹಿತ ಬಿಟ್ಕೊಟ್ರಾ ಚಾನ್ಸೇ ಇಲ್ಲ. ಅದೇ ಸ್ನೇಹಿತು ಯಾರು ಯಾರಾದರೂ ಒಳ್ಳೆ ಒಂದು ಹೆಸರು ಮಾಡ್ತಿರೋರ ಜೊತೆ ಇದ್ಬಿಟ್ಟಿರೋ ಅಷ್ಟು ಆನೆಸ್ಟಾಗಿ ಕಥೆನೇ ಬೇರೆ ಆಗ್ತಿತ್ತು, ತುಂಬ ಪಾಸಿಟಿವ್ ಆಗ್ತಿತ್ತು. ಸೇಮ್ ಇಲ್ಲೂ ಅದೇ ಕತೆ. ಜಾನ್ವಿಯವ್ರು ತುಂಬ ಒಳ್ಳೆಯವ್ರು ಕೂಡ ಇದ್ದಾರೆ, ಹೆಂಗೆ ಕೆಟ್ಟ ವ್ಯಕ್ತಿ ಅಂತ ನಾನು ಹೇಳಲ್ಲ, ಓಕೆನಾ. ಬಟ್ ಪ್ರಾಬ್ಲಮ್ ಹೆಂಗೆ ಗೊತ್ತಾ, ಅವ್ರು ಸೆಲೆಕ್ಟ್ ಮಾಡ್ಕೊಂಡಿರೋ ವ್ಯಕ್ತಿ ಎಷ್ಟು ನಿಯತ್ತಾಗಿದ್ದಾರೆ ನೋಡಿ ಜಾನ್ವಿ ಅವರು. ಇಷ್ಟೆಲ್ಲ ಕ್ಲಾಸ್ ಅವರು ಜಾನ್ವಿ ಮಾತ್ರ ಖಂಡಿತವಲ್ಲೂ ಅಶ್ವಿನಿ ಮೇಡಮ್ ಬಿಟ್ಕೊಡಲ್ಲ. ಇಂಥ ಫ್ರೆಂಡ್ಸ್ಗಳು ಬೇಕು, ಆದರೆ ಇವ್ರು ಯಾರು ಸವಾಸ ಮಾಡ್ತಾ ಇದ್ದಾರೆ ಅದು ಸ್ವಲ್ಪ ಬದಲಾಯಿಸ್ಕೋಬೇಕಾಗತ್ತೆ. ಇಲ್ಲ ಅಶ್ವಿನಿ ಮೇಡಮ್ಗೆ ಬುದ್ಧಿಯವರು ಹೇಳ್ಬೇಕಾಗತ್ತೆ. ಅದು ಆಗ್ತಿಲ್ಲ, ಇದು ಆಗ್ತಿಲ್ಲ. ಆ್ಯಂಡ್ ಇವರೇ ಮ್ಯಾನಿಪುಲೇಟ್ ಆಗ್ತಾರೆ ಅಂತ ಕೂಡ ನಂಗೆ ಅನಿಸುತ್ತೆ. ಅಶ್ವಿನಿ ಮೇಡಮ್ನ ಅಲ್ಲಿರುವಂಥ ಯಾರು ಕೂಡ ಮ್ಯಾನಿಪುಲೇಟ್ ಮಾಡೋಕ್ಕೂ ಆಗಲ್ಲ, ಕಂಟ್ರೋಲ್ ಮಾಡೋಕ್ಕೂ ಆಗಲ್ಲ. ಬೇಕಾದ್ರೆ ಅವ್ರು ಎಲ್ಲರನ್ನೂ ಮ್ಯಾನಿಪುಲೇಟ್ ಮಾಡ್ತಾರೆ, ಕಂಟ್ರೋಲ್ ಮಾಡೋಕ್ಕೂ ಟ್ರೈ ಮಾಡ್ತಾರೆ. ಆ್ಯಂಡ್ ಎಲ್ಲರೂ ಕೂಡ ಗೊತ್ತಿದ್ದು ಗೊತ್ತಿದ್ದು ಬೀಳ್ತಾ ಇದ್ದಾರೆ. ಅದನ್ನ ನೋಡಿದ್ರೆ ವಿಚಿತ್ರ ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇಲ್ಲಿ ಬಕೆಟ್ ಅಂತ ಏನು ಹೇಳ್ತಿದ್ದಾರೆ, ಅದೇ ಸೇಮ್ ಇದು ಈ ವಿಷಯಕ್ಕೆ ಸ್ಟ್ಯಾಂಡ್ ಆಗಿರೋ ಅಂತ ಅಂದ್ಕೊಂಡೆ, ಆದರೆ ಈ ಲೆವೆಲ್ ಬಕೆಟ್ ಇಡ್ತಿದ್ದಾರೆ ಅನ್ನೋದು ಬರ್ತಿದೆ. ಮೇ ಬಿ ಅದು ಒಪ್ಕೋಬೋದು ನಾವು ಅಂತ ಅನ್ಸುತ್ತೆ ಅವ್ರ ಪರ್ಸ್ಪೆಕ್ಟಿವ್ ಪ್ರಕಾರ.
ಅವ್ರ ನಾಲ್ಗೆ ಮಾತ್ರ ಉದ್ದ ಇದೆ, ತಲೆನಲ್ಲಿ ಏನೂ ಇಲ್ಲ. ಕಲಾವಿದ
ಇದನ್ನು ನಾನು ಅಕ್ಸೆಪ್ಟ್ ಮಾಡ್ತೀನಿ, ಯಾಕಂದ್ರೆ ನಿನ್ನೆ ತುಂಬ ವಿಷಯಗಳಾಯಿತು ರಿಷಾ ವರ್ಸಸ್ ಜಾನ್ವಿ. ಅದರಲ್ಲಿ ಒಂದು ವಿಷಯ ನಾನು ಅಬ್ಸರ್ವ್ ಮಾಡಿದ್ದೇನೆಂದರೆ ಜಾನ್ವಿ ಪಾಯಿಂಟ್ಗಳಲ್ಲಿ ಅರ್ಥ ಆಯಿತು, ಓಕೆನಾ. ಆ್ಯಂಡ್ ಜೊತೆಗೆ ಅದನ್ನು ಹೇಳಿದ್ದೀನಿ ಅಂತ ಕೂಡ ಹೇಳಿದ್ರು. ಅವಾಗ ನನಗೆ ಸ್ವಲ್ಪ ಖುಷಿ ಆಯಿತು, ಓಕೆನಾ. ಯಾಕಂದರೆ ನಿಮ್ಗೆ ಅನಿಸ್ತಿದೆ ಅಂದಾಗ ಹೋಗಿ ಹೇಳ್ಬೇಕು, ಅದನ್ನು ಹೇಳಿದ್ರು ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳೋದಂಗೆ ಹಂಗೆ ಮಾಡ್ತಾರೆ, ಅದು ಅವ್ರದ್ದು ಅವ್ರ ಇಷ್ಟ ಅದು, ಓಕೆನಾ. ಬಟ್ ನೀವು ಹೇಳಿದ್ದೀರಲ್ಲ ಅದ್ಮೇಲೆ ರೆಸ್ಪೆಕ್ಟ್ ಆಯಿತು. ಆ್ಯಂಡ್ ಅದಾದಮೇಲೂ ಅವ್ರು ಅದೇ ಥರ ಬಿಹೇವ್ ಮಾಡಿದ್ದಾರೆ ಅಂದಾಗ ನಿಮ್ಗೆ ಅನ್ಸೋದ್ರಲ್ಲಿ ಏನು ತಪ್ಪಿಲ್ಲ. ನಿಮ್ಮ ಅನ್ಸಿದ್ದನ್ನು ಅವತ್ತೇ ಹೇಳಿದ್ದೀರಾ. ಆ್ಯಂಡ್ ಅದನ್ನು ಬರೀ ವಾರಕದ ಕಿಚನ್ ಎಪಿಸೋಡ್ ಹೈಲೈಟ್ ಮಾಡಿ ಸ್ವಲ್ಪ ಅವ್ರು ನೆಗೆಟಿವ್ ಮಾಡೋ ಅನ್ನೋ ಥಾಟ್ ಇಲ್ವಲ್ಲ. ಸೊ ಆ ಉದ್ದೇಶ.
ಉದ್ದೇಶ ನೋಡಿ ತುಂಬ ಇಷ್ಟ ಆಯಿತು. ಜಾನ್ವರಿ ಪಾಯಿಂಟ್ ರೈಟ್ ಇತ್ತು ಆ್ಯಕ್ಚುಲಿ ಅದರಲ್ಲಿ. ಆ್ಯಂಡ್ ಅದಾದಮೇಲೆ ಇಲ್ಲೂ ಕೂಡ ಅಷ್ಟೇ ಮಾತು ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಅವತ್ತು ಅಷ್ಟೇ ನಿನ್ನೆನೂ ಕೂಡ ತುಂಬ ಸಿಂಪಲಾಗಿ ಮುಗಿಸ್ಬೋದಾಗಿತ್ತು, ಅದನ್ನು ಕೇಳ್ಬೋದಾಗಿತ್ತು ಬಂದು, ಬಟ್ ಆ ರೀತಿ ಮಾಡಲಿಲ್ಲ, ವಾಯ್ಸ್ ರೈಸ್ ಮಾಡಿದ್ರು. ಸೊ ಅದು ಯಾಕೆ ಏನು ಕತೆ ನಿಮಗೂ ಕೂಡ ಗೊತ್ತಾಗುತ್ತೆ.
ನಟನೆ ಎಷ್ಟು ಮುಖ್ಯನೋ ನಡವಳಿಕೆ ಕೂಡ ಅಷ್ಟೇ ಮುಖ್ಯ ಆಗುತ್ತೆ ಸರ್.
ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸತ್ಯ ಆ್ಯಕ್ಚುಲಿ ಆ್ಯಕ್ಚುಲಿ ಸತ್ಯ ಹೌದು. ನಡವಳಿಕೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನಾವು ಹೇಗೆ ನಡ್ಕೋತೀವಿ ಅಂತ ಅನ್ನೋದ್ರ ಮೇಲೇ ಪ್ರತಿ ವಿಷಯಗಳು ಕೂಡ ಡಿಪೆಂಡ್ ಆಗುತ್ತೆ. ಅದನ್ನು ಇವರು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ, ಒಬ್ರಿಬ್ರು ಅಂತಲ್ಲ, ಎಲ್ಲರೂ ಕೂಡ ಇದೇ ವಿಷಯಗಳನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಬಟ್ ಇದು ಈ ಬಿಗ್ ಬಾಸ್ ಮೇಲೆ ಆಗ್ತಾ ಇಲ್ಲ, ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಕೋತೀವಿ. ಇಲ್ಲ, ಇದೆಲ್ಲ ಆಗದಂತ ಹಿಂಗಿದ್ರೇ ಚಂದ, ಯಾಕಂದರೆ ಒಳ್ಳೇದು ಕೆಟ್ಟದ್ದು ಎರಡೂ ಇರಬೇಕು, ಆವಾಗಲೇ ಎಲ್ಲವೂ ಕೂಡ ಸಿಗುವಂಥದ್ದು. ಇಲ್ಲಾಂದರೆ ನಮಗೆ ಬೋರಿಂಗ್ ಇಡೋಕ್ಕೆ ಶುರು ಆಗುತ್ತೆ. ಸೊ ಆಗ ಅವ್ರ ಆಟ ಅವ್ರು ಆಡಲಿ, ಬಟ್ ಏನಂದರೆ ಅವರ ಕ್ಯಾರೆಕ್ಟರ್ನೇ ಹಾಳು ಮಾಡ್ಕೊಳ್ಳೋಷ್ಟು ಲೆವೆಲ್ಗೆ ಯಾರೂ ಹಿಡಿಯೋದು ಬೇಡ. ಯಾರ ಕುಟುಂಬಕ್ಕೂ ಕೂಡ ಕೆಟ್ಟ ಒಂದು ಹೆಸರು ಬರೋದು ಬೇಡ, ಯಾರಿಗೂ ಕೂಡ ಒಂದು ಬ್ಯಾಡ್ ನೇಮ್ ಬರೋದು ಬರೋದು ಬೇಡ. ಬೇಗ ಆದಷ್ಟು ಬೇಗ ಬದಲಾಗಲಿ, ಒಳ್ಳೆ ಬುದ್ಧಿ ಬರಲಿ ಅಷ್ಟೇ. ಸೊ ಇದಿಷ್ಟು ನನ್ನ ಈ ವಿಡಿಯೋ ಪ್ರೋಮೋ ರಿವ್ಯೂ ಆಗಿತ್ತು. ಸಿಗೋಣ ಎಪಿಸೋಡ್ ರಿವ್ಯೂಲಿ. Thank you guys, love you guys, bye.